ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ರಾಜಕುಲ ವಜ್ರ ನೆನೆಸಿದ ಮಾಗಧನ ಸೇಳಿ ರಾಜಸೂಯಾಗವನು ಮಾಡಿಸಿದನು. ನಿನ್ನೆ ದಿವಸ ನಾವು ಶ್ರೀಕೃಷ್ಣನು ಅರ್ಜುನ ಭೀಮರನ್ನು ಕರೆದುಕೊಂಡು ಮಗಧ ದೇಶಕ್ಕೆ ಹೋಗಿ ಭೀಮರನ್ನು ಕರೆದುಕೊಂಡು ಮಗದೇಶಕ್ಕೆ ಹೋಗಿ ಜ ಜರಾಸಂಧನನ್ನು ಸಂಹರಿಸಿದಾಗ ಅವನ ಮಗನಾದ ಸಹದೇವನು ಶ್ರೀಕೃಷ್ಣ ಭೀಮ ಅರ್ಜುನನಿಗೆ ಶರಣು ಬರ್ತಾನೆ. ತನ್ನ ತಂದೆ ಹತ್ತಿರವಿದ್ದ ಅಪೂರ್ವ ರಥವನ್ನು ಮತ್ತು ತನ್ನ ತಂಗಿಯನ್ನು ಭೀಮನಿಗೆ ಸಮರ್ಪಿಸುತ್ತಾನೆ. ಈ ರಥವು ವಿಷ್ಣುವಿನ ರಥವೇ ಆಗಿತ್ತು. ಇದನ್ನು ತಾರಕಾಸುರ ಸಂಗ್ರಾಮದಲ್ಲಿ ಶ್ರೀಹರಿಯಿಂದ ಇಂದ್ರ ಪಡೆದಿದ್ದ. ಇಂದ್ರನು ಮುಂದೆ ವಸು ಎಂಬ ಚಕ್ರವರ್ತಿಗೆ ಅದನ್ನು ಕೊಡ್ತಾನೆ. ವಸು ಚಕ್ರವರ್ತಿಯು ತನ್ನ ವಂಶಜನಾದ ಜರಾಸಂಧನ ತಂದೆಯಾದ ಬೃಹದ್ರಥನಿಗೆ ಕೊಟ್ಟಿದ್ದಾನೆ. ಬೃಹದ್ರಥನಿಂದ ಅವನ ಮಗನಾದ ಜರಾಸಂಧನಿಗೆ ಈ ರಥ ಬಂದಿತ್ತು. ಅದನ್ನು ಜರಾಸಂಧನ ಪುತ್ರ ಸಹದೇವನು ಭೀಮನಿಗೆ ಸಮರ್ಪಿಸ್ತಾನೆ. ಭೀಮನು ಅದನ್ನು ಶ್ರೀಕೃಷ್ಣನಿಗೆ ಸಮರ್ಪಿಸ್ತಾನೆ. ಆಗ ಶ್ರೀಕೃಷ್ಣನು ತನ್ನ ವಾಹನನು ಹಾಗೂ ಧ್ವಜದಲ್ಲಿ ಯಾವಾಗಲೂ ಇರುವ ಗರುಡನನ್ನು ಸ್ಮರಿಸ್ತಾನೆ. ಪರಮಾತ್ಮನ ಆಜ್ಞೆಯಿಂದ ಗರುಡನು ಆ ರಥದ ಧ್ವಜದಲ್ಲಿ ವಾಸ ಮಾಡ್ತಾನೆ. ಶ್ರೀಹರಿಯ ಧ್ವಜದಲ್ಲಿ ಯಾವಾಗಲೂ ಗರುಡನು ಇರ್ತಾನೆ. ಶ್ರೀಕೃಷ್ಣನಿಗೆ ಗರುಡ ಧ್ವಜ ಅಂತ ಹೆಸರು. ಇಂದಿಗೂ ವಿಷ್ಣು ಸಂಬಂಧಿಯಾದ ದೇವಾಲಯದಲ್ಲಿ ಗರುಡನ ಚಿತ್ರವಿರೋ ಧ್ವಜವನ್ನೇ ಹಾಕ್ತಾರೆ. ಆದ್ದರಿಂದಲೇ ಎಲ್ಲ ದೇವಾಲಯಗಳಲ್ಲಿ ಧ್ವಜವಿರುವ ಆ ಸ್ತಂಭಕ್ಕೆ ಗರುಡ ಸ್ತಂಭ ಅಂತ ಕರೀತಾರೆ. ಜರಾಸಂಧನ ಮಗಳು ಹಾಗೂ ಸಹದೇವನ ತಂಗಿ ಹೆಸರು ವಿಜಯ ಎಂದು, ಕೆಲವು ಕಡೆಯಲ್ಲಿ ಪಾರ್ವತಿ ಎಂದು ಇದೆ. ಭೀಮಸೇನನು ಆ ರಾಜಪುತ್ರಿಯನ್ನು ತನಗಾಗಿ ಸ್ವೀಕರಿಸದೆ ತನ್ನ ತಮ್ಮನಾದ ಸಹದೇ ಸಹದೇವನಿಗೋಸ್ಕರ ಸ್ವೀಕರಿಸ್ತಾನೆ. ಇದಕ್ಕಿಂತ ಮೊದಲು ನಕುಲನು ಶಿಶುಪಾಲನ ಮಗಳನ್ನು ಮದುವೆಯಾಗಿದ್ದನು. ನಕುಲ ಸಹದೇವರು ಈ ರೀತಿಯಾಗಿ ಬೇರೆ ಮದುವೆ ಆದ ನಂತರ ದ್ರೌಪದಿಯನ್ನು ಹೆಂಡತಿಯಂತೆ ಕಾಣದೆ ಅತ್ತಿಗೆಯಂತೆ ಕಾಣ್ತಾಯಿದ್ರು.
ಇದಲ್ಲದೆ ಜರಾಸಂಧನ ಪುತ್ರ ಸಹದೇವನು ಕೃಷ್ಣ, ಭೀಮ ಹಾಗೂ ಅರ್ಜುನರಿಗೆ ಅನೇಕ ಬೆಲೆ ಬಾಳುವ ರತ್ನಗಳನ್ನು ಕೊಟ್ಟು ಪೂಜಿಸಿ ಅವರ ಅನುಮತಿಯನ್ನು ತೆಗೆದುಕೊಂಡು ತನ್ನ ತಂದೆಯ ಔರ್ಧಿಕ ದೇಹ ದೈಹಿಕ ಕ್ರಿಯೆಗಳನ್ನು ಪೂರೈಸಿ ಶ್ರೀಕೃಷ್ಣನ ಆಜ್ಞೆಯಂತೆ ಜರಾಸಂಧನು ತನ್ನ ಕ್ರಾ ಕಾರಾಗೃಹದಲ್ಲಿ ಮಹಾಯುದ್ರ ಮಹಾರುದ್ರ ಯಾಗದಲ್ಲಿ ಬಲಿಕೊಡಲು ಬಂಧಿಸಿದ ಇಪ್ಪತ್ತೆರಡು ಸಾವಿರದ ಎಂಟುನೂರು ಕ್ಷತ್ರಿಯ ರಾಜರನ್ನು ಬಿಡುಗಡೆ ಮಾಡ್ತಾನೆ. ಅಲ್ಲದೆ ತಮ್ಮ ತಂದೆ ಮಾಡಿದ ತಪ್ಪಿಗಾಗಿ ಕ್ಷಮೆ ಕೇಳಿ ಅವರಿಗೆ ಸತ್ಕಾರ ಮಾಡಿ ಅವರವರ ರಾಜ್ಯಕ್ಕೆ ಕಳಿಸಿಕೊಡ್ತಾರೆ. ಆ ಎಲ್ಲ ರಾಜರು ಶ್ರೀಕೃಷ್ಣ ಭೀಮಾದಿಗಳನ್ನು ಸ್ತುತಿಸಿ ತಮ್ಮ ತಮ್ಮ ರಾಜ್ಯಕ್ಕೆ ಹೊರಟು ಹೋಗ್ತಾರೆ. ಮುಂದೆ ಯುದ್ಧದಲ್ಲಿ ಈ ಎಲ್ಲ ರಾಜರು ಪಾಂಡವರ ಪಕ್ಷವನ್ನು ಸ್ವೀಕರಿಸ್ತಾರೆ. ಇಲ್ಲಿ ಇಂದ್ರಪ್ರಸ್ಥದಲ್ಲಿ ಧರ್ಮರಾಜನು ಕೃಷ್ಣ ಭೀಮಾರ್ಜುನರು ಮಗಧೇಶಕ್ಕೆ ಹೋಗಿ ಹತ್ತೊಂಬತ್ತು ನೂರ ಇಪ್ಪತ್ತು ದಿನಗಳು, ಹತ್ತೊಂಬತ್ತು ನೂರಲ್ಲ ಹತ್ತೊಂಬತ್ತು ಇಪ್ಪತ್ತು ದಿನಗಳಾದವು, ಇನ್ನು ತಿರುಗಿ ಬರು ಏಕೆ ಬರುತ್ತಿಲ್ಲ, ಅವರಿಗೆ ಏನಾದರೂ ಅನಿಷ್ಟವಾಗಿದೆಯೇ ಎಂದು ಗಾಬರಿಯಾಗಿ ಚಿಂತಾಕ್ರಾಂತನಾಗ್ತಾನೆ. ಶ್ರೀಕೃಷ್ಣನು ಜರಾಸಂಧನ ಮಗನಾದ ಸಹದೇವನು ಕೊಟ್ಟ ರಥದಲ್ಲಿ ತನ್ನ ಜೊತೆಯಲ್ಲಿ ಭೀಮಾರ್ಜುನನ ಕೂಡಿಸಿಕೊಂಡು ಇಂದ್ರಪ್ರಸ್ಥಕ್ಕೆ ಬಂದಾಕ್ಷಣ ತನ್ನ ಪಾಂಚಜನ್ಯ ಶಂಖವನ್ನು ಊದ್ತಾನೆ. ಅದನ್ನು ಕೇಳಿಯೇ ಶ್ರೀಕೃಷ್ಣ ಭೀಮಾದಿಗಳು ಜರಾಸಂಧನ ಕೊಂದು ವಿಜಯಿಗಳಾಗಿ ಬಂದಿದ್ದಾರೆ ಎಂದು ಬಹಳ ಸಂತೋಷಪಟ್ಟು ಅವರ ಸ್ವಾಗತಕ್ಕಾಗಿ ಮಹಾದ್ವಾರಕ್ಕೆ ಬರ್ತಾನೆ. ಎಲ್ಲರೂ ಬರ್ತಾರೆ. ಅದೇ ದಿನ ವೇದವ್ಯಾಸರು ಸಹ ಪಾಂಡವರಿದ್ದಲ್ಲಿಗೆ ಬರ್ತಾರೆ. ಬ್ರಹ್ಮದೇವರನ್ನು ಬಿಟ್ಟು ಈ ಯಜ್ಞವನ್ನು ಮಾಡಲು ಯಾರಿಗೂ ಅಧಿಕಾರವಿಲ್ಲದ ಅಶ್ವಮೇಧ ಸಹಿತವಾದ ರಾಜಸೂಯ ಯಜ್ಞವನ್ನು ಮಾಡಲು ಪಾಂಡವರಿಗೆ ಅನುಮತಿಯನ್ನು ನೀಡಿದರು. ಈ ಯಜ್ಞ ಮಾಡಿದವನು ಮುಂದೆ ಬ್ರಹ್ಮ ಪದವಿಯನ್ನು ಹೊಂದುತ್ತಾನೆ, ಇಲ್ಲ ಭಾವಿ ಬ್ರಹ್ಮನು ಎನಿಸಿಕೊಂಡ ವಾಯುಪುತ್ರ ಭೀಮನೇ ಇರುವುದರಿಂದ ಈ ಸಂಪೂರ್ಣ ಯಜ್ಞದ ಫಲ ಭೀಮನಿಗೆ ಕೊಡಲು ನಿಶ್ಚಯಿಸಿ ಶ್ರೀಕೃಷ್ಣ ವೇದವ್ಯಾಸರು ಪಾಂಡವರಿಗೆ ಈ ಯಜ್ಞವನ್ನು ಮಾಡಲು ಅನುಮತಿಯನ್ನು ಕೊಡ್ತಾರೆ. ಹಾಗಾದರೆ ಯಜ್ಞದಲ್ಲಿ ಭೀಮ ದ್ರೌಪದಿಯರ ಯಜಮಾನರೆಂದು ದೀಕ್ಷಿತರಾಗಿದ್ದರೆ ಎಂಬ ಈ ಪ್ರಶ್ನೆಗೆ ಇಲ್ಲ ಎಂದು ಉತ್ತರ ಹೇಳಬೇಕಾಗುತ್ತದೆ. ಯಜ್ಞದಲ್ಲಿ ಯಜಮಾನನಾಗಿ ಯಜಮಾನರಾಗಿ ಧರ್ಮರಾಜ ದ್ರೌಪದಿಯರೇ ದೀಕ್ಷಿತರಾಗಿದ್ದರು. ಹಾಗಾದರೆ ಈ ಫಲವು ಭೀಮನಿಗೆ ಹೇಗೆ ಬಂದಿತು?
ಅದಕ್ಕೆ ಈ ಪ್ರಶ್ನೆಗೆ ಉತ್ತರವನ್ನು ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ಕೊಡ್ತಾರೆ. ಯಾವುದೇ ಕಾರ್ಯವಿರಲಿ, ಯಜಮಾನರೆಂದು ಯಾರೇ ಪುಣ್ಯಾಹವಾಚನಕ್ಕೆ ಕುಳಿತು ದೀಕ್ಷಿತರಾಗಿರಲಿ, ಆದರೆ ಆ ಕಾರ್ಯ ನಡೆಯಬೇಕಾಗಿದ್ದರೆ ಯಾರು ಪ್ರಮುಖ ಕಾರಣರೋ ಅವರಿಗೆ ಆ ಪೂಜೆ, ಹೋಮ, ಯಜ್ಞ ಫಲ ಪ್ರಾಪ್ತ ಆಗುತ್ತೆ. ಈ ರಾಜಸೂಯ ಯಜ್ಞ ನಡೆಯಬೇಕಾಗಿದ್ದರೆ ಮುಖ್ಯ ಅಡೆತಡೆಯಾಗಿರುವಂತಹ ಜರಾಸಂಧ, ಅವನನ್ನು ಕೊಲ್ಲದೆ ಈ ಯಜ್ಞ ನಡೆಯಲು ಸಾಧ್ಯವೇ ಇರಲಿಲ್ಲ. ಈ ಯಜ್ಞ ನಡೆಯಲು ಸಾಧ್ಯವಾಗಲು ಜರಾಸಂಧನ ವಧೆ, ಅದನ್ನು ಮಾಡಿದವನು ಭೀಮಸೇನ. ಆದುದರಿಂದ ರಾಜಸೂಯ ಯಜ್ಞದ ಫಲ ಪ್ರಮುಖವಾಗಿ ಭೀಮಸೇನನಿಗೆ ಸಿಕ್ಕುತ್ತದೆ. ಇಲ್ಲಿ ಇನ್ನೊಂದು ಪ್ರಶ್ನೆ, ಜರಾಸಂಧನ ವಧಕ್ಕೆ ಭೀಮನು ಪ್ರಮುಖ ಸಾಧನವಾಗಿದ್ದರೂ ಅಲ್ಲಿ ಮುಖ್ಯ ಪಾತ್ರ ಶ್ರೀಕೃಷ್ಣನದು. ಶ್ರೀಕೃಷ್ಣನ ಆಶೀರ್ವಾದವಿಲ್ಲದೆ, ಪ್ರೇರಣೆಯಿಲ್ಲದೆ ಭೀಮನು ಜರಾಸಂಧನ ಕೊಲ್ಲಲು ಸಮರ್ಥನಾಗುತ್ತಿರಲಿಲ್ಲ. ಆದುದರಿಂದ ಎಲ್ಲ ಫಲಕ್ಕೆ ಭಾಗಿ ಭೀಮನು ಹೇಗಾಗುತ್ತಾನೆ, ಶ್ರೀಕೃಷ್ಣನಾಗಬೇಕಲ್ಲ ಎಂದರೆ ಮಧ್ವಾಚಾರ್ಯರು ಉತ್ತರಿಸ್ತಾರೆ, ಶ್ರೀಕೃಷ್ಣ ನಿತ್ಯ ತೃಪ್ತ. ಶ್ರೀಹರಿಗೆ ಯಾವ ಕರ್ಮದ ಫಲವೂ ಬೇಕಾಗಿಲ್ಲ. ಆದರೂ ಭಕ್ತರು ಸಮರ್ಪಿಸಿದ ಕರ್ಮ ಫಲವನ್ನು ಸ್ವೀಕರಿಸಿ ಅವರಿಗೆ ತಿರುಗಿ ಕೊಡ್ತಾನೆ. ಅದೇ ರೀತಿ ಜರಾಸಂಧನನ್ನು ಸಂಹರಿಸಿ ಭೂಭಾರ ಹರಣದ ಈ ಯಜ್ಞದ ಪಶುವಿನ ಬಲಿದಾನದ ಫಲವನ್ನು ಭೀಮನು ಶ್ರೀಕೃಷ್ಣನಿಗೆ ಸಮರ್ಪಿಸ್ತಾನೆ. ಅದಕ್ಕಾಗಿಯೇ ಶ್ರೀಕೃಷ್ಣನು ರಾಜಸೂಯಾಗದ ಸರ್ವ ಫಲವು ಭೀಮನಿಗೆ ಸಿಗಲಿ ಎಂದು ವ್ಯವಸ್ಥೆ ಮಾಡಿದ್ದ ವ್ಯವಸ್ಥೆ ಮಾಡಿದನು. ಪುರಾಣಗಳಲ್ಲಿ ದೇವತೆಗಳು ತಪ್ಪು ಮಾಡಿದ್ದು ಕಂಡುಬರುತ್ತದೆ. ಆದರೆ ಭಗವಂತನು ಆ ಪಾಪದ ಫಲವನ್ನು ದೈತ್ಯರಿಗೆ ಕೊಡುತ್ತಾನೆ. ಏಕೆಂದರೆ ದೇವತೆಗಳು ಎಲ್ಲರೂ ಹುಟ್ಟ ಜನ್ಮತಃ ಅಪರೋಕ್ಷ ಜ್ಞಾನಿಗಳು. ಶಾಸ್ತ್ರದ ಆಜ್ಞೆಯ ಪ್ರಕಾರ ಅಪರೋಕ್ಷದ ಅಪರೋಕ್ಷ ಜ್ಞಾನಿಗಳೇ ಪುಣ್ಯ ಪಾಪದ ಫಲಲೇಪ ಇಲ್ಲ. ಅದೇ ರೀತಿ ದೈತ್ಯರು ಮಾಡಿದ ಯಜ್ಞ ಯಾಗಾದಿ ಪುಣ್ಯಕರ್ಮಗಳ ಫಲವನ್ನು ಅವರಿಗೆ ಕೊಡದೆ ಆ ಪುಣ್ಯ ಫಲವನ್ನು ದೇವತೆಗಳಿಗೆ ಹಂಚುತ್ತಾನೆ. ಏಕೆಂದರೆ ವಿಷ್ಣು ದ್ವೇಷಗಳಿಗೆ ಎಲ್ಲಿಯವರೆಗೂ ವಿಷ್ಣು ದ್ವೇಷ ಬಿಡುವುದಿಲ್ಲ ಬಿಡುವುದಿಲ್ಲವೋ ಅಲ್ಲಿಯವರೆಗೆ ಯಾವ ಪುಣ್ಯ ಕಾರ್ಯ ಮಾಡಿದರೂ ಅದರ ಫಲ ಸಿಕ್ಕುವುದಿಲ್ಲ. ಈ ನಿಯಮ ಎಲ್ಲರಿಗೂ ಸಮಾನ. ಮಾನವರು ಸಹ ವಿಷ್ಣು ದ್ವೇಷ ಮಾಡಿದರೆ ಅವರಿಗೂ ಪುಣ್ಯ ಫಲ ಸಿಗುವುದಿಲ್ಲ. ಆದುದರಿಂದಲೇ ಜಗನ್ನಾಥದಾಸರು ಹರಿಕಥಾಮೃತ ಸಾರದಲ್ಲಿ ಅನುವ್ಯಾಖ್ಯಾನದಲ್ಲಿ ಶ್ರೀಮದಾಚಾರ್ಯರು ಹೇಳಿದ ವಿಷಯವನ್ನು ನಮಗೆ ಈ ರೀತಿ ತಿಳಿಸಿಕೊಡ್ತಾರೆ. ಆವ ಜೀವರೊಳರಿದ್ದರೆ ನಿನ್ನಾವ ಕರ್ಮವ ಮಾಡಲೇ, ನಿನ್ನಾವ ಗುಣರೂಪಗಳು ಪಾಸನೆ ಮಾಡಲೇನವರು. ಕಾವನಯ್ಯನ ಪರಮ ಸತ್ಕುರ ಸತ್ಕರುಣಾವಲೋಕನ ಬಲ ಲೋಕಬಲದಿ ಚಲಿಸುವ ದೇವತೆಗಳನ್ನು ಮುಟ್ಟಲಾಪವೇ ಪಾಪಕರ್ಮಗಳು. ಇನ್ನು ಸಾಮಾನ್ಯ ಮನುಷ್ಯರಿಗೆ ಅಂದರೆ ಅಪರೋಕ್ಷ ಜ್ಞಾನ ಪಡೆಯುವ ಪೂರ್ವದಲ್ಲಿ ಪುಣ್ಯ ಪಾಪದ ಇವೆರಡರ ಫಲವು ಪ್ರಾಪ್ತವಾಗುತ್ತೆ. ಹೀಗಾಗಿ ರಾಜಸೂಯ ಯಾಗ ಪೂರ್ವದಲ್ಲಿ ಜರಾಸಂಧ, ಕರ್ಣ, ಕೀಚಕ ಮೊದಲಾದ ಎಲ್ಲ ಅಜೇಯರನ್ನು ಗೆದ್ದ ಕೀರ್ತಿ ಭೀಮಸೇನನು. ಆದುದರಿಂದ ರಾಜಸೂಯ ಯಾಗದ ಪೂರ್ಣ ಫಲ ಭೀಮಸೇನನಿಗೆ ಸಿಗಲಿ ಎಂದು ಭೀಮನು ಮಹಾಪ್ರಯತ್ನವನ್ನು ಮಾಡಿ ರಾಜಸೂಯ ಯಾಗವನ್ನು ಮಾಡುವೆವು ಎಂದು ಹೇಳಿದ ಮಾಲೆಯೇ ಹೇಳಿದ ಮೇಲೆಯೇ ವೇದವ್ಯಾಸರು ರಾಜಸೂಯ ಯಜ್ಞ ಮಾಡಲು ಅನುಮತಿಯನ್ನು ಕೊಡ್ತಾರೆ. ಏಕೆಂದರೆ ಈ ಯಾಗದ ಫಲ ಬ್ರಾಹ್ವಿ ಬ್ರಹ್ಮರಿಗೆ ಮಾತ್ರ. ಈ ಯಜ್ಞಕ್ಕಾಗಿ ಯುಧಿಷ್ಠಿರ, ಅರ್ಜುನ, ನಕುಲ, ಸಹದೇವರು ಸಾಕಷ್ಟು ಪರಿಶ್ರಮವನ್ನು ಮಾಡಿದ್ದರಲ್ಲ, ಅವರಿಗೂ ಫಲ ಸಿಗಲಿಲ್ಲವೇ ಎಂಬ ಪ್ರಶ್ನೆ ಬಂದರೆ ಅವರಿಗೆ ಫಲ ಕೊಡುವುದಕ್ಕೋಸ್ಕರವೇ ವೇದವ್ಯಾಸರು ರಾಜಸೂಯ ಯಾಗದ ಜೊತೆಯಲ್ಲಿ ಅಶ್ವಮೇಧ ಯಜ್ಞವನ್ನು ಮಾಡಲು ಹೇಳಿ ಅದರ ಫಲವನ್ನು ಭೀಮನ ನಂತರ ಅರ್ಜುನನಿಗೆ, ಅರ್ಜುನ ನಂತರ ಧರ್ಮರಾಜನಿಗೆ, ಆನಂತರ ನಕುಲ ಸಹದೇವರಿಗೂ ಅವರವರ ಯೋಗ್ಯತಾನುಸಾರವಾಗಿ ರಾಜಸೂಯವಾದ ಅಶ್ವಮೇಧ ಫಲವನ್ನು ಭಗವಂತನು ಹಂಚ್ತಾನೆ. ಈ ಕಡೆಯಲ್ಲಿ ಎಲ್ಲ ರಾಜರನ್ನು ಗೆಲ್ಲಲು, ಎಲ್ಲ ದಿಕ್ಕುಗಳಲ್ಲಿ ದಿಗ್ವಿಜಯ ಮಾಡಲು ನಾನೊಬ್ಬನೇ ಹೋಗಿ ಬರುತ್ತೇನೆ ಎಂದು ಅರ್ಜುನನು ಹೇಳಿದರೂ ಸಹ ವೇದವ್ಯಾಸರು ಅರ್ಜುನ ಪೂರ್ವ ದಿಕ್ಕಿಗೆ, ಭೀಮ ಪೂರ್ವ ಪೂರ್ವ ದಿಕ್ಕಿಗೆ ಭೀಮ ಹೋಗಲಿ, ಏಕೆಂದರೆ ಕೀಚಕ, ಕರ್ಣ, ಪೌಂಡ್ರಕ, ವಾಸುದೇವ, ಶಿಶುಪಾಲ ಇವರೆಲ್ಲರನ್ನು ನೀನು ಸೋಲಿಸಲು ಸಾಧ್ಯವಿಲ್ಲ ಅರ್ಜುನ್ ಹೇಳ್ತಾ ಇದ್ದಾರೆ. ಅವನು ಅವರನ್ನು ಭೀಮಸೇನನು ಸೋಲಿಸುತ್ತಾನೆ. ನೀನು ಉತ್ತರ ದಿಕ್ಕಿಗೆ ಹೋಗು ಅರ್ಜುನ, ಪಶ್ಚಿಮಕ್ಕೆ ನಕುಲನು, ದಕ್ಷಿಣಕ್ಕೆ ಸಹದೇವನು ಹೋಗಲಿ ಎಂದು ಆಜ್ಞೆಯನ್ನು ಮಾಡ್ತಾರೆ ವೇದವ್ಯಾಸದೇವರು. ಭೀಮಸೇನನು ಶಿಶುಪಾಲ, ಪೌಂಡ್ರಕ, ಪೌಂಡ್ರಕ ವಾಸುದೇವ, ಕರ್ಣ, ಬಾಣಾಸುರ ಇವರೆಲ್ಲರನ್ನು ಸೋಲಿಸ್ತಾನೆ. ಭೀಮಸೇನನ ಜೀವೋತ್ತಮತ್ವವನ್ನು ವ್ಯಕ್ತಪಡಿಸಲು ಪೂರ್ವ ದಿಕ್ಕಿನ ರಾಜನಾದ ಇಂದ್ರನನ್ನು ಭೀಮನು ಗೆದ್ದನು. ಇಂದ್ರನ ಸಹಾಯಕ್ಕೆ ಬಲಿಷ್ಠರಾದ ಗರುಡ ಶೇಷರು ಬಂದಾಗ ಮಹಾಯುದ್ಧದಲ್ಲಿ ಭೀಮಸೇನನು ಅವರನ್ನು ಸೋಲಿಸಿದನು. ಇಂದ್ರ ಗರುಡ ಶೇಷರಿಗೆ ರಾಜಸೂಯ ಯಾಗಕ್ಕೆ ವಿಘ್ನ ಮಾಡಬೇಕೆಂಬ ಉದ್ದೇಶವಿರಲಿಲ್ಲ ಹೊರತು ಭೀಮನು ನಮಗಿಂತ ಶ್ರೇಷ್ಠನು ಎಂದು ಜಗತ್ತಿಗೆ ತೋರಿಸಿಕೊಡಲು ಅವನ ಜೊತೆಯಲ್ಲಿ ಅವರು ಯುದ್ಧ ಮಾಡ್ತಾರೆ. ದಕ್ಷಿಣ ದಿಕ್ಕಿನಲ್ಲಿ ಲಂಕೆ ಇದೆ. ಅಲ್ಲಿ ವಿಭೀಷಣನು ಇನ್ನೂ ರಾಜ್ಯ ಆಳ್ತಾ ಇದ್ದ. ಅವನನ್ನು ಸೋಲಿಸಲು ಭೀಮನು ತನ್ನ ಮಗನಾದ ಘಟೋತ್ಕಜನನ್ನು ಕಳುಹಿಸಿಕೊಟ್ಟನು. ಮುಂದೆ ಶ್ರೀಕೃಷ್ಣನ ಅನುಗ್ರಹದಿಂದ ಅರ್ಜುನ, ನಕಲ, ಸಹದೇವರು ತಾವು ಹೋದ ದಿಕ್ಕುಗಳಲ್ಲಿದ್ದ ರಾಜರನ್ನು ಸೋಲಿಸಿ ಅಪಾರ ಧನರಾಶಿಯನ್ನು ತಂದು ಯುಧಿಷ್ಠಿರನಿಗೆ ಅರ್ಪಿಸ್ತಾರೆ. ಭೀಮನು ತಂದ ಬಂಗಾರ ರತ್ನದ ರಾಶಿ ನೂರು ಯೋಜನದಷ್ಟು ಇತ್ತು. ಅರ್ಜುನನು ಹೋದ ಪ್ರದೇಶವು ಉಳಿದವರಿಗಿಂತ ಬಹಳ ವಿಸ್ತಾರವಾದುದರಿಂದ ನಾಲ್ಕು ನೂರು ಯೋಜನದಷ್ಟು ವಿಸ್ತಾರದಷ್ಟು ಇತ್ತು. ನಕುಲನು ತಂದ ರತ್ನ ಬಂಗಾರದ ರಾಶಿ ಮೂ ಮೂವತ್ತು ಯೋಜನದಷ್ಟು ಇದ್ದರೆ, ಸಹದೇವನು ತಂದ ರತ್ನ ಬಂಗಾರದ ರಾಶಿ ಹತ್ತು ಯೋಜನದಷ್ಟು ವಿಸ್ತಾರವಾಗಿತ್ತು. ಇಷ್ಟೆಲ್ಲ ರತ್ನರಾಶಿ ಆ ಚಿಕ್ಕದಾದ ಇಂದ್ರಪ್ರಸ್ಥದಲ್ಲಿ ಇಡಲು ಹೇಗೆ ಸಾಧ್ಯವಾಯಿತು ಎಂಬ ಪ್ರಶ್ನೆಗೆ ಉತ್ತರ, ಮಯಾಸುರನು ಶ್ರೀಕೃಷ್ಣನ ಆಜ್ಞೆಯಿಂದ ಕಟ್ಟಿದ ಯಜ್ಞಶಾಲೆ ಹಾಗೂ ಸಭಾಗೃಹವು ಎಷ್ಟು ಅದ್ಭುತವಾಗಿತ್ತು ಎಂದರೆ, ಬೇಕಾದಾಗ ಅದು ಬೇಕಾದಷ್ಟು ವಿಸ್ತಾರವಾಗ್ತಾ ಇತ್ತು, ಬಯಸಿದಾಗ ಅದು ಸಂಕೋಚಿತ ಸಂಕುಚಿತವೂ ಆಗುತ್ತಾ ಇತ್ತು. ಹೀಗಾಗಿ ಐವತ್ತು ಐದು ನೂರ ನಲವತ್ತು ಯೋಜನದಷ್ಟು ವಿಸ್ತೃತವಾದ ಬಂಗಾರ ಹಾಗೂ ರತ್ನದ ರಾಶಿಯನ್ನು ಆ ಮಯ ಸಭೆಯಲ್ಲಿ ಇಡಲಿಕ್ಕೆ ಸಾಧ್ಯವಾಯಿತು. ವೇದವ್ಯಾಸರ ಅಧ್ಯಕ್ಷತೆಯಲ್ಲಿ ರಾಜಸೂಯ ಯಜ್ಞವು ಪ್ರಾರಂಭ ಆಗುತ್ತೆ. ಆ ಯಜ್ಞದಲ್ಲಿ ವೇದವ್ಯಾಸರು ಬ್ರಹ್ಮಸ್ಥಾನದಲ್ಲಿದ್ದರೆ ಯಾಜ್ಞವಲ್ಕರು ಅಧ್ವರ್ಯುಗಳಾದರು, ಪೈಲರು ಹೋತೃಗಳಾದರು, ಧೌಮ್ಯ ಮತ್ತು ಸುತಾಮ ಎಂಬ ಋಷಿಗಳು ಉದ್ರಾ ಉದ್ಗಾತೃಗಳಾದರು. ಧರ್ಮರಾಜನು ಯಜಮಾನನಾಗ್ತಾನೆ. ಭೀಮ, ಅರ್ಜುನ, ನಕುಲ, ಸಹದೇವರು ಸಹ ಯಜಮಾನರಾದರು. ದ್ರೌಪದಿಯು ಅವಳು ಮುಂದೆ ಬ್ರಹ್ಮಾಣಿ ಆಗುವಳು ಆದುದರಿಂದ ಯುಧಿಷ್ಠಿರನ ಜೊತೆಗೆ ಯಜ್ಞದೀಕ್ಷೆಯನ್ನು ಸ್ವೀಕರಿಸಿದ ಯಜ್ಞಪತ್ನಿಯಾದಳು. ಪಾಂಡವರ ಉಳಿದ ಪತ್ನಿಯರು ಸದಸ್ಯರಾದರು. ಯಜ್ಞಶಾಲೆ ಬಂಗಾರ ಹಾಗೂ ರತ್ನಗಳಿಂದ ರಚಿಸಲ್ಪಟ್ಟಿತ್ತು. ಯಜ್ಞದ ಪಾತ್ರೆಗಳೆಲ್ಲವೂ ರತ್ನಖಚಿತವಾಗಿದ್ದವು. ಪಾಂಡವರಿಂದ ಆಹ್ವಾನ ಪಡೆದ ಬ್ರಹ್ಮ, ರುದ್ರ, ಇಂದ್ರ, ಕಾಮ, ಅಗ್ನಿ, ವರುಣ ಇತ್ಯಾದಿ ದೇವತೆಗಳು ಆ ಯಜ್ಞಕ್ಕೆ ಬಂದಿದ್ದಾರೆ. ಭೀಷ್ಮಾಚಾರ್ಯರು, ದ್ರೋಣಾಚಾರ್ಯರು, ಧೃತರಾಷ್ಟ್ರ, ದುರ್ಯೋಧನಾದಿ ಅವನ ಮಕ್ಕಳು ತಮ್ಮ ಹೆಂಡತಿಯಲ್ಲಿ ಹೆಂಡತಿಯರ ಜೊತೆಯಲ್ಲಿ ಅಲ್ಲಿಗೆ ಬಂದಿದ್ದಾರೆ. ಬಾಲ್ಹೀಕನು ಮತ್ತು ಅವನ ಮಗನಾದ ಸೋಮದತ್ತ, ಅವನ ಮೊಮ್ಮಕ್ಕಳಾದ ಭೂರಿ ಭೂರಿಶ್ರವ, ಶಲರು, ಅವರು ಬಂದಿದ್ದಾರೆ. ದುರ್ಯೋಧನಾದಿಗಳೆಲ್ಲ ಮಕ್ಕಳು ಬಂದಿದ್ದರು. ದುರ್ಯೋಧನಾದಿ ಮಕ್ ಅವರ ಮಕ್ಕಳು ಬಂದಿದ್ದರು. ಸಪತ್ನಿಕನಾದ ಬಲರಾಮ, ಅಷ್ಟಮಹಿಷರ ಸಹಿತನಾಗಿ ಶ್ರೀಕೃಷ್ಣ ಆ ಯಜ್ಞಕ್ಕೆ ಆಗಮಿಸಿದ್ದಾರೆ. ರಾಜಸೂಯ ಯಜ್ಞದಲ್ಲಿ ಅದರ ಜೊತೆಯಲ್ಲಿ ಜ್ಞಾನಯಜ್ಞವೂ ನಡೆದಿತ್ತು. ಅಲ್ಲಿ ಮುಖ್ಯ ಪ್ರಾಶ್ನಿಕರು ವೇದವ್ಯಾಸ ದೇವರಾಗಿದ್ದರು. ಪ್ರಾಶ್ನಿಕರು ಎಂದರೆ ಎಲ್ಲ ಪ್ರಶ್ನೆಗಳಿಗೂ ನಿರ್ಣಯಾತ್ಮಕವಾದ ಉತ್ತರ ಕೊಡುವವರು ಅಂತ ಅರ್ಥ. ಅಲ್ಲಿ ಸರ್ವಜ್ಞರಾದ ವೇದವ್ಯಾಸರನ್ನು ಬಿಟ್ಟು ಬೇರೆಯವರು ಪ್ರಾಶ್ನಿಕರಾಗಲು ಹೇಗೆ ಸಾಧ್ಯ? ಅಲ್ಲಿ ನಡೆದ ಜ್ಞಾನಯಜ್ಞದಲ್ಲಿ ವಿವಿಧ ಚರ್ಚೆಗಳಾಗಿ ಕೊನೆಯಲ್ಲಿ ಸರ್ವಸಮ್ಮತವಾಗಿ ವಿಷ್ಣುವೇ ಸರ್ವೋತ್ತಮ, ವಾಯು ಜೀವೋತ್ತಮ, ಜಗತ್ತು ಸತ್ಯ, ಜಗತ್ತಿಗೂ ಪರಮಾತ್ಮನಿಗೂ ಭೇದವಿದೆ, ಜೀವರು ಹಾಗೂ ಜಗತ್ತು ಭಗವಂತನಿಂದ ಪೂರ್ಣ ಭಿನ್ನರಾಗಿದ್ದಾರೆ, ಲಕ್ಷ್ಮಿಯು ಹಾಗೂ ಸರ್ವಜೀವರು ಭಗವಂತನ ಅಧೀನರಾಗಿದ್ದಾರೆ, ಪರಮಾತ್ಮನಿಂದ ಪ್ರಾರಂಭ ಮಾಡಿ ಅಗ್ನಿ ಪುಷ್ಕರಾದಿಗಳವರೆಗೆ ತಾರತಮ್ಯವು ಸತ್ಯವಾಗಿದೆ, ಸ್ವರೂಪ ಸುಖ ಪಡೆಯುವುದೇ ಮೋಕ್ಷವಾಗಿದೆ, ಅಮಲವಾದ ಭಕ್ತಿಯಿಂದಲೇ ಮೋಕ್ಷವು ಪ್ರಾಪ್ತವಾಗುತ್ತದೆ. ಶಾಸ್ತ್ರ ನಿರ್ಣಯಕ್ಕೆ ಪ್ರತ್ಯಕ್ಷ ಅನುಮಾನ ಆಗಮಗಳೇ ಪ್ರಮಾಣಗಳಾಗಿವೆ ಎಂಬ ಸಿದ್ಧಾಂತವು ಸಾಮಾನ್ಯವಾಗಿ ಸಿದ್ಧವಾಯಿತು. ಇನ್ನು ಯಜ್ಞದಲ್ಲಿ ಅಗ್ರಪೂಜೆಯನ್ನು ಯಾರಿಗೆ ಸಲ್ಲಿಸಬೇಕು ಎಂದರೆ ಯಾರು ಸರ್ವಶ್ರೇಷ್ಠರೋ ಅವರನ್ನು ಮೊದಲು ಪೂಜೆ ಪೂಜಿಸಿ ಉಳಿದವರಿಗೆ ಸತ್ಕಾರ ಮಾಡುವುದಕ್ಕೆ ಅಗ್ರಪೂಜೆ ಅಂತಾರೆ. ಕೊನೆಗೆ ಏನು ನಿರ್ಣಯವಾಯಿತು, ಯಾರಿಗೆ ಅಗ್ರಪೂಜೆ ಸಲ್ಲಿಸಲಾಯಿತು, ಈ ಎಲ್ಲ ವಿಷಯಗಳನ್ನು ನಾಳಿನ ದಿವಸ ನಾವು ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.